ನಮಸ್ಕಾರ ಎಲ್ಲರಿಗೂ, Revambika vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನಿವತ್ತು ಈ ಮನೇಲೇ ವೇಸ್ಟ್ ಬ್ಲೌಸ್ ಪೀಸ್ಗಳಿರುತ್ತಲ್ಲ, ಅದರಿಂದ ಹೂವಿನ ಹಾರ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ತುಂಬ ಈಸಿಯಾಗಿ ನೀವು ಮನೇಲೇ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಶ್ರಾವಣ ಮಾಸ ಬಂದರೆ ಹಬ್ಬಗಳು ಬರ್ತಾ ಇರುತ್ತೆ, ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ. ಈ ಹಬ್ಬಗಳಿಗೆಲ್ಲ ಬಾಗಿಲಿಗೆ ಅಲಂಕಾರ ಮಾಡೋಕ್ಕೆ ಈ ಹೂವಿನ ಹಾರ ತುಂಬ ಚೆನ್ನಾಗಿರ್ತವೆ ನೋಡೋಕ್ಕೆ. ನೋಡಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ವೇಸ್ಟ್ ಇನ್ವಿಟೇಷನ್ ಕವರು ಯಾವುದಾದ್ರೂ ಒಂದು ಸ್ವಲ್ಪ ಗಟ್ಟಿ ಇರೋದು ರೊಟ್ಟು ಥರ ಇರ್ತಲ್ಲ, ಅದು ತಗೊಂಡು ನೋಡಿ ಈ ಥರ ಶೇಪಲ್ಲಿ ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಅದನ್ನು ಕಟ್ ಮಾಡ್ಕೊಂಬಿಡಿ. ಮಾರ್ಕ್ ಮಾಡಿಕೊಂಡು ಅದನ್ನು, ಅದು ಯಾಕಂದರೆ ಬಟ್ಟೆಲಿ ಮೇಲೆ ಇಟ್ಕೊಂಡು ಕಟ್ ಮಾಡೋಕ್ಕೆ ಬಟ್ಟೆನ ಈಸಿಯಾಗಿ ಬರುತ್ತೆ ನಿಮಗೆ. ಅದಕ್ಕೆ ನೋಡಿ ಈ ಥರ ಕಟ್ ಮಾಡ್ಕೊಂಬಿಡಿ. ಅದನ್ನು ಒಂದು ಬಟ್ಟೆ ತಗೊಂಡು ಬಟ್ಟೆನ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ, ಯಾಕೆಂದರೆ ಒಂದೊಂದೇ ಕಟ್ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಹಿಂಗೆ ಸ್ವಲ್ಪ ಬಟ್ಟೆ ತಗೊಂಡು ಫೋಲ್ಡ್ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ಅದನ್ನ ಇಟ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ನಿಮ್ಮ ಕಲರ್ ಯಾವ ಕಲರ್ ಬಟ್ಟೆ ಬೇಕಾದ್ರೂ ತೊಗೋಬೋದು ನೋಡಿ, ಯಾಕೆಂದರೆ ಅದು ಶೇಪ್ ಕರೆಕ್ಟಾಗಿ ಬರುತ್ತೆ ಅಂತ ಅಷ್ಟೇ. ನಾವು ಡೈರೆಕ್ಟಾಗಿ ಬಟ್ಟೆ ಕಟ್ ಮಾಡೋಕ್ಕೋದ್ರೆ ನೀಟಾಗಿ ಬರಲ್ಲ. ಹಾಗಾಗಿ ಅದನ್ನ ಮೇಲಿಟ್ಕೊಂಡು ಈ ಥರ ಕಟ್ ಮಾಡಿಕೊಂಡ್ರೆ ನೋಡಿ ಈ ಥರ ಹೂವು ಥರ ಚೆನ್ನಾಗಿ ಬರ್ತವೆ ಬಟ್ಟೆಗಳು. ನಿಮ್ಗೆ ಯಾವ ಕಲರ್ ಬೇಕಾದರೂ ಮಾಡ್ಕೋಬೋದು. ಈ ಕಾಟನ್ ಬಟ್ಟೆ ತಗೊಳ್ಳಿ, ಕಾಟನ್ ಬಟ್ಟೆ ಚೆನ್ನಾಗಿರುತ್ತೆ. ಈ ಸಿಲ್ಕು ಪಾಲಿಸ್ಟರ್ ಅದೆಲ್ಲ ಚೆನ್ನಾಗಿ ಬರಲ್ಲ. ಕಾಟನ್ ಬಟ್ಟೆಯಲ್ಲಿ ಕಾಟನ್ ಬ್ಲೌಸ್ ಪೀಸ್ಗಳಿರುತ್ತಲ್ಲ ಮನೆಯಲ್ಲಿ, ಅದರಲ್ಲಿ ಮಾಡಿ. ನೋಡಿ ನಾನು ಈ ಥರ 3 ಕಲರ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ರೆಡ್ ಕಲರ್, ಗ್ರೀನ್ ಮತ್ತು ಕ್ರೀಮ್ ಕಲರ್ದು. ನೋಡಿ ಈ ಶೇಪಲ್ಲಿ ಬರುತ್ತೆ ಅದು ಕಟ್ ಮಾಡಿದಾಗ. ಮತ್ತು ಇದು ಎಡ್ಜು ಎಳೆ ಬಿಟ್ಕೊಳಲ್ಲ. ನೀವು ಸಿಲ್ಕ್ ಬಟ್ಟೆ ಅಥವಾ ಪಾಲಿಸ್ಟರ್ ಬಟ್ಟೆ ತೊಗೊಂಡ್ರೆ ಅದು ಎಡ್ಜೆಲ್ಲ ಹಿಂಗೆ ಬಿಟ್ಕೊಂಡಂಗಾಗುತ್ತೆ ಎಳೆ. ಇನ್ನು ಸೂಜಿ ದಾರ ತಗೊಂಡು ಸೂಜಿಗೆ ಏರಿಸ್ಕೊಂಡಿದ್ದೀನಿ ದಾರನ. ನೋಡಿ ಈ ಥರ ಫೋಲ್ಡ್ ಮಾಡ್ಕೋಬೇಕು ಅದನ್ನು. ನೋಡಿ ಈ ಥರ ಇಟ್ಕೊಂಡು ಹಿಂಗೆ ಈ ಥರ ಹಿಂಗೆ ಮಡಚ್ಕೊಂಡು ಏರಿಸ್ಕೊಂಡು ಹೋಗೋದಷ್ಟೆ.
ನೋಡಿ, ಈ ಥರ ಹಿಂಗೆ ಮಡ್ಚ್ಕೊಳೋದು, ಹಿಂಗೆ ಸುತ್ತ ಏರಿಸ್ಕೊಂಡು ಹೋಗಬೇಕು. ತುಂಬ ಈಸಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮನೇಲಿ ಆರಾಮಾಗಿ ಮಾಡ್ಕೋಬೋದು. ಅದರಲ್ಲೂ ನೀವೇ ಮಾಡಿ ಹಾಕಿದ್ರೆ ನಿಮಗಿನ್ನ ಖುಷಿ ಜಾಸ್ತಿ. ಯಾವ ಕೆಲಸ ಆದರೂ ಅಷ್ಟೇ ಅಲ್ವಾ, ಮನೆಯಲ್ಲಿ ನಾವೇ ಮಾಡಿದ್ರೆ ನಮಗೆ ಅದ್ರ ಖುಷಿ ಜಾಸ್ತಿ ಇರುತ್ತೆ. ನೋಡಿ, ಈ ಥರ ಒಂದೊಂದನ್ನೇ ಒಂದೊಂದನ್ನೇ ಏರಿಸ್ಕೊಂಡು ಹೋಗೋದು. ಸ್ವಲ್ಪ ಉದ್ದ ಸೂಜಿ ತಗೊಳ್ಳಿ, ಒಂದೇ ಸಲ ಒಂದು ಸ್ವಲ್ಪ ಇಷ್ಟುದ್ದ ಏರಿಸ್ಕೊಂಬಿಡ್ಬೋದು. ನೋಡಿ, ಹಿಂಗೆ ಪೋಣಿಸ್ಕೊಂಡು ಈ ಥರ ಹಿಂಗೆ ಎಳ್ತಾ ಹೋಗಿ. ಇದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಹೂವು ಥರ. ನೋಡಿ, ಈ ಥರ ಬರುತ್ತೆ ಹೂವಿನ ಹಾರ. ತುಂಬ ಬೇಗ ಆಗುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಬಾಗಿಲಿಗೆಲ್ಲ ಹಾಕೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನಿಜವಾದ ಹೂವು ಥರನೇ ಕಾಣಿಸುತ್ತೆ ಅದು, ಬಟ್ಟೆದಂತ ಗೊತ್ತಾಗೋದೇ ಇಲ್ಲ. ಮತ್ತು ಇದು ಕೊಳೆ ಆದರೆ ನೀವು ವಾಶ್ ಮಾಡಿ ಸಹಿತ ಇಟ್ಕೋಬೋದು. ಆರಾಮಾಗಿ ತೊಳೆದ್ಬಿಟ್ಟು ಒಣಗಿಸಿ ಉಪಯೋಗಿಸ್ಬೋದು, ಏನು ವೇಸ್ಟ್ ಆಗಲ್ಲ. ನೋಡಿ, ಈ ಥರ ಬರುತ್ತೆ ಏರ್ಸಾದ್ಮೇಲೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಾನು ಇದೆಲ್ಲ ಫಸ್ಟೇ ಮಾಡಿಟ್ಕೊಂಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ದಪ್ಪ ಬೇಕು ಅಂದರೆ ಈ ಥರ ಬಟ್ಟೆನ ಸ್ವಲ್ಪ ಅಗಲವಾಗಿ ಕಟ್ ಮಾಡ್ಕೊಳ್ಳಿ, ಆವಾಗ ದಪ್ಪಗೆ ಬರುತ್ತದು. ನೀವು ಮಾಡಿ ನೋಡಿ ಫ್ರೆಂಡ್ಸ್ ಮನೇಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
It helps the speaker lead his audience into the scene he describes by creating an imaginary picture. Usually it's something.